ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಧಾರವಾಡದ ಕಿತ್ತೂರು ರಾಣಿ ಚೆನ್ನಮ್ಮ ಉದ್ಯಾನವನದಲ್ಲಿ ವಿಶೇಷ ಚೇತನರಿಗೆ ಕಾರ್ಯಕ್ರಮ ನಡೆಯಿತು. ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಅಪಘಾತಕ್ಕೆ ಒಳಗಾದ ಫಲಾನುಭವಿಗಳಿಗೆ ಎಪಿಡಿ ಸಂಸ್ಥೆ ಹಾಗೂ ಆಡಳಿತಾರೂಢ ಸಂಸ್ಥೆ ವೀಲ್ ಚೇರ್ಗಳನ್ನು ವಿತರಿಸಲಾಯಿತು. ಬಳಿಕ ಮಾತನಾಡಿದ ಎಪಿಡಿ ಸಂಸ್ಥೆ ಸಹ ನಿರ್ದೇಶಕ ರಮೇಶ್ ಗೋಗಂಡಿ, ರಾಜ್ಯದಲ್ಲಿ ಸುಮಾರು ಆರು ಲಕ್ಷ ವಿಶೇಷ ಚೇತನರಿಗೆ ನಮ್ಮ ಸಂಸ್ಥೆ ನೆರವಾಗಿದೆ. ಅವರ ಕಷ್ಟಕ್ಕೆ ಸ್ಪಂದನೆ ನೀಡುವ ಉದ್ದೇಶ ನಮ್ಮದಾಗಿದೆ ಅಂದರು. ಕಾರ್ಯಕ್ರಮದಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಕೇಕ್ ಕತ್ತರಿಸಿ ಸಿಹಿ ಹಂಚಿದರು. ಈ ಸಂದರ್ಭದಲ್ಲಿ ಎಪಿಡಿ ಸಂಸ್ಥೆ ಅರ್ಚನಾ ಸೌಮ್ಯ, ಹೊನ್ನೂರು ಸ್ವಾಮಿ, ಆರೂಢ ಸಂಸ್ಥೆ ಮುಖ್ಯಸ್ಥರಾದ ನಾಗರಾಜ, ಗೀತಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಮುಟ್ಟುವಂಗ ನಾವು ಎ ಪಿ ಡಿ ಸಂಸ್ಥೆಯವರು ಮತ್ತೆ ಸ್ಥಳೀಯವಾಗಿ ಆರೂಢ ಸಂಸ್ಥೆಯವರು ನಾವು ಮುಂದೆ ಮುಂಚೆ ಕೆಲಸ ಮಾಡೋ ಆರೂಢ ಸಂಸ್ಥೆಯವರಲ್ಲಿ ನಾವು ಇಲ್ಲಿ ಮಾಡಿ ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಸಂಸ್ಥೆ ಎ ಪಿ ಡಿ ಸಂಸ್ಥೆ ಹತ್ತೊಂಬತ್ತು ನೂರ ಐವತ್ತರ ಸ್ಟಾರ್ಟ್ ಆಯ್ತು, ಈ ಬೆಂಗಳೂರಾಗ ಸ್ಟಾರ್ಟ್ ಆಯ್ತು.
ಹಾಕ್ಬಿಡ್ರಿ, ಗಾಡಿ ಹೊರಗೆ ಹಚ್ಬಿಡ್ರಿ.
ನಮ್ಗೆ ಮುಖ್ಯವಾಗಿ ಮತ್ತೆ ಅವರ ಸಮಸ್ಯೆಗಳನ್ನ ಪತ್ತೆ ಹಚ್ಚಿ ಅವ್ರಿಗೊಂದು ದಾರಿ ತೋರಿಸ್ಬೇಕನ್ನೋ ದೃಷ್ಟಿಯಲ್ಲಿ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ರು. ಜಸ್ಟ್ ಒಂದು ಇಬ್ಬರು ಜನರ ಸಂಸ್ಥೆ ಸ್ಟಾರ್ಟ್ ಆಯ್ತು. ಈ ಸದ್ಯಕ್ಕೆ ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಅದ್ರಾಗ ಬೇರೆ ಬೇರೆ ಕಾರ್ಯಕ್ರಮ ಕೊಡ್ತೇವೆ ನಾವು ಆರು ಲಕ್ಷದಲ್ಲಿ. ಇಲ್ಲಿ ವಿಶೇಷವಾಗಿ ಬೆಳಗಾವಿ ಮತ್ತು ಕಲಬುರಗಿ ಡಿವಿಷನ್ ಬಂದಾಗ ನಾವು ಹದಿನಾಲ್ಕು ಜಿಲ್ಲೆ ನೋಡ್ತಾ ಇದ್ದೀವಿ. ಧಾರವಾಡ, ಬಾಗಲಕೋಟೆ, ಇಲ್ಲಿ ಜೀರೋ ಟು ಏಟ್ ಇಯರ್ಸ್ ಮಕ್ಕಳು, ಜೀರೋ ಒಂದು ಎಂಟು ವರ್ಷ ಮಕ್ಕಳಿಗೆ ನಾವು ಮಾಡ್ತೀವಿ. ಈ ಮಕ್ಕಳನ್ನ ಪತ್ತೆ ಹಚ್ತೇವೆ. ಎಲ್ಲ ಹಾಸ್ಪಿಟಲು, ಪಿ ಎಸ್ ಸಿಗೆಲ್ಲ ಹೋಗಿ ಸ್ಕ್ರೀನಿಂಗ್ ಮಾಡ್ತೀವಿ, ಯಾವ ಮಕ್ಕಳಿಗೆ ಸಮಸ್ಯೆ ಐತೆ. ಇದ್ರ ಪ್ರಕಾರ ಇಪ್ಪತ್ತೊಂದು ಇಪ್ಪತ್ತೊಂದು ಪ್ರಕಾರ ಸಮಸ್ಯೆ ಬರ್ತಾವೆ. ಆ ಮಕ್ಕಳಿಗೆ ಪತ್ತೆ ಹಚ್ಚಿ ಅವರಿಗೆ ಸರ್ವಿಸ್ ಕೊಡೋದು. ಸರ್ವಿಸ್ ಅಂದಾಗ physiotherapy service, mobility aids, medical support, ಶಿಕ್ಷಣ, ಈ ಒಂದು ಕಾರ್ಯಕ್ರಮ. ಈ ಸದ್ಯಕ್ಕೆ ಧಾರವಾಡ ಬಂದಾಗ ಇಲ್ಲಿ ಆರೂಢ ಸಂಸ್ಥೆಯವರು ಮತ್ತು ಜನಮುಖಿ ಸಂಸ್ಥೆಯವರು ಕೆಲಸ ಮಾಡತ್ತಾರೆ.